ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತು ಇನ್ನೇನು ಕೆಲವೇ ದಿನಗಳು ಫಿನಾಲೆಗೆ ಬಾಕಿ ಉಳಿದಿದೆ. ಹೀಗಿರುವಾಗ ಈ ವಾರ ಪೂರ್ತಿ ಒಂದು ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಡುವಂತಹ ಒಂದು ಪ್ರೋಗ್ರಾಮನ್ನು ಇಟ್ಕೊಂಡಿದ್ರು. ಸದ್ಯ ಆಲ್ಮೋಸ್ಟ್ ಎಲ್ಲ ಸ್ಪರ್ಧಿಗಳ ಪೇರೆಂಟ್ಸ್ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ತುಂಬ ಖುಷಿಯಾಗಿರುವಂತಹ ಸ್ಪರ್ಧಿಗಳು, ತುಂಬ ದುಃಖದಲ್ಲಿರುವಂತಹ ಸ್ಪರ್ಧಿಗಳು, ನಗು ಅಳು ಎಲ್ಲವೂ ಕೂಡ ನೋಡಿದ್ದೀರಾ. ಆದರೆ ಈ ಒಂದು ವಾರದ ಅಷ್ಟು ಆ್ಯಕ್ಟಿವಿಟೀಸನ್ನು ನೋಡಿದಾಗ ಅಥವಾ ಡೇ ಒನ್ನಿಂದ ಒಂದು ಪರ್ಫಾರ್ಮೆನ್ಸನ್ನು ನೋಡಿದಾಗ ಟಾಪ್ ಫೈವ್ನಲ್ಲಿ ಬರುವಂತಹ ಸ್ಪರ್ಧಿ ಯಾರು, ಈ ಒಂದು ಸೀಸನನ್ನು ಗೆಲ್ಲುವಂತಹ ಸ್ಪರ್ಧಿ ಯಾರು, ಯಾರು ವಿನ್ನರ್ ಆಗ್ತಾರೆ, ಯಾರು ರನ್ನರ್ ಅಪ್ ಆಗ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಅವರು ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಫೋಕಸ್ ಆಗಿದ್ದಂತಹ ಫ್ಯಾಮಿಲಿ ಅಂತಂದರೆ ಅದು drone prathap ಅವರು ಮತ್ತು ವಿನಯ್ ಅವರು, ಹಾಗೆ ಸಂಗೀತ ಅವರ ಪೇರೆಂಟ್ಸ್ ಕೂಡ ಆಗಿದ್ರು, ಹಾಗೆ ಜೊತೆಗೆ karthik ಅವರ ಪೇರೆಂಟ್ಸ್. ಸೊ ಇವರ ಒಂದು ಎಮೋಷ್ನಲನ್ನು ಇಟ್ಕೊಂಡು ಈಗ ವೋಟ್ಗಳು ಬದಲಾಗುವಂತಹ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಈ ಒಂದು ವಾರ ಅಥವಾ ಡೇ ಒನ್ನಿಂದನೂ ಕೌಂಟ್ ಮಾಡ್ತಾ ಬಂತು ಅಂದರೆ ಬಿಗ್ ಬಾಸ್ ಟಾಪ್ ಫೈವ್ನಲ್ಲಿ karthik ಅವರು ಇರ್ತಾರೆ, ಹಾಗೆ drone prathap ಅವರು ಇರ್ತಾರೆ, ವಿನಯ್ ಅವರು ಇರ್ತಾರೆ, ಸಂಗೀತ ಅವರು ಇರ್ತಾರೆ, ವರ್ತೂರ್ ಸಂತೋಷ್ ಅವರು ಇರ್ತಾರೆ ಅಂತ ಹೇಳಲಾಗ್ತಾ ಇದೆ. ವರ್ತೂರ್ ಸಂತೋಷ್ ಅವರ ವೋಟ್ ಆಚೆ ಈಚೆ ಆಗ್ಬೋದು, ವರ್ತೂರ್ ಅವರ ಓಟು ಆಚೆ ಈಚೆ ಆಗ್ಬೋದು. ಯಾಕಂದರೆ ಅವರು ಬಿಗ್ ಬಾಸ್ ಮನೆ ಹೊರಗೆ ಹೋಗ್ತೀನಿ ಅಂತ ಹೇಳಿದಾಗ ಅವರ ಓಟು ಏನಿತ್ತು ಅದನ್ನು ಓಪನ್ ಆಗಿ ಹೇಳ್ಬಿಟ್ಟಿದ್ರು. ಸೊ ಹಾಗಾಗಿ ಎಲ್ಲರೂ ಕೂಡ ಒಂದು ಟಾಪ್ ಫೈವ್ನಲ್ಲಿ ವರ್ತೂರ್ ಸಂತೋಷ್ ಅವರು ಬರ್ತಾರೆ ಅಂತ. ಆದರೆ ಆಲ್ಮೋಸ್ಟ್ ಟಾಪ್ ಫೈವ್ನಲ್ಲಿ ವರ್ತೂರ್ ಸಂತೋಷ್ ಅವರು ಬರೋದು ಡೌಟ್ ಇದೆ. ಮೇ ಬಿ ಆ ಒಂದು ಚಾನ್ಸ್ ನಮ್ರತಾ ಇಲ್ಲ ತುಕಾಲಿ ಅವರು ತಗೊಳ್ಕೊಳ್ತಾರೆ ಅಂತ ನನಗನ್ನಿಸ್ತಾ ಇದೆ. ಏನೋ ಟಾಪ್ ಫೈವ್ ಆಯಿತು, ಟಾಪ್ ತ್ರೀ ಲಿಸ್ಟ್ ಅಂತ ನಾನು ಈ ವಿಡಿಯೋದಲ್ಲಿ ಮಾಡ್ತಿದ್ದೀನಿ. ಯಾರು ಕೂಡ ಟಾಪ್ ತ್ರೀ ಮಾಡ್ತಾ ಇಲ್ಲ. ಹಾಗಾಗಿ ನಾನು ಟಾಪ್ ತ್ರೀನಲ್ಲಿ ಇಂಥ ಸ್ಪರ್ಧೆಗಳಿರ್ತಾರೆ ಅಂತ. ಟಾಪ್ ತ್ರೀನಲ್ಲಿ karthik ಅವರು ಇರ್ತಾರೆ, ಸಂಗೀತ ಅವರು ಇರ್ತಾರೆ, ಹಾಗೆ drone prathap ಅವರು ಕನ್ಫರ್ಮ್ ಆಗಿ ಬಿಗ್ ಬಾಸ್ ಟಾಪ್ ತ್ರೀನಲ್ಲಿ ಇರ್ತಾರೆ. ಈ ಒಂದು ಸೀಸನ್ ಅನ್ನ ವಿನ್ ಆಗ್ತಿರುವಂತಹ ಸ್ಪರ್ಧೆ ಅಂತಂದ್ರೆ ಮೇ ಬಿ ಇವತ್ತಿನ ಒಂದು ಡೇ ಬರೀ ಒಂದು ಸಿಂಗಲ್ ಡೇದು ಕನ್ಸಿಡರ್ ಮಾಡಿದ್ರೆ drone prathap, ಒಂದು ಏನು ಒಂದು ಹಂಡ್ರೆಡ್ ಡೇಸ್ದು ಕೌಂಟ್ ಮಾಡ್ತಾ ಬಂದರೆ karthik ಅಥವಾ ಸಂಗೀತ. ಹೆಣ್ಣು ಮಕ್ಕಳಲ್ಲಿ ಏನಾದರೂ ಟ್ರೋಫಿ ಕೊಡಬೇಕು ಅಂತಂದರೆ ಅದು ಸಂಗೀತ ಅವರು ವಿನ್ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಡೇ ಒನ್ನಿಂದ ನಗು, ಅಳು, ಬೇಜಾರು, ಹಾಗೆ ಎಷ್ಟೇ ಜನರು ಬೇಜಾರು ಮಾಡಿದ್ರು ಅವ್ರನ್ನೆಲ್ಲರೂ ಕೂಡ ಅಗೇನೆಸ್ಟಾಗಿ ನಿಂತು ಫೇಸ್ ಮಾಡಿದಂತಹ ಒಂದು ಐರನ್ ಲೇಡಿ ಅಂತ ಹೇಳಿದ್ರೆ ಅದು ಸಂಗೀತ ಅವರು. ಇನ್ನು ಮೇಲಲ್ಲಿ ಅಂದರೆ ಯಾರಾದರೂ ಹುಡುಗರು ಈ ಒಂದು ಟ್ರೋಫಿಯನ್ನು ಗೆಲ್ತಾರೆ ಅಂತಂದರೆ ಅದು karthik ಅವರು ಆಬ್ವಿಯಸ್ಲಿ ಆಗಿರ್ತಾರೆ. ಇನ್ ಕೇಸ್ ಏನಾದರೂ karthik ಅವರು ಮಿಸ್ ಆಯಿತು ಅಂದರೆ ಆ ಪ್ಲೇಸಿಗೆ ವಿನಯ್ ಅಥವಾ drone prathap ಅವರು ಬರುವಂಥ ಸಾಧ್ಯತೆಗಳಿದೆ. ಜನಗಳ ಓಟಿನ ಆಧಾರದ ಮೇಲೆ ಈ ಒಂದು ಟ್ರೋಫಿ ನಿಂತಿದ್ರೆ ಅದು ಡೆಫಿನೆಟ್ಲಿ karthik, ಸಂಗೀತ, drone prathap ಇವರು ಮೂರು ಜನ ಬಿಟ್ಟರೆ ಬೇರೆ ಯಾವ ಸ್ಪರ್ಧಿಗಳು ಹಂಡ್ರೆಡ್ ಪರ್ಸೆಂಟ್ ಹೋಗೋದಿಲ್ಲ. ಜನಗಳ ಓಟಿನ ಆಧಾರದ ಮೇಲೆ ಇವರ ಒಂದು ಮೂರು ಜನಕ್ಕೂ ಕೂಡ ಈ ಒಂದು ಟ್ರೋಫಿಯಲ್ಲಿ ಯಾರಿಗಾರು ಒಬ್ರಿಗೆ ಸಿಗುತ್ತೆ. ಆ ಜನಗಳ ಆ ಓಟಿನ ಆಧಾರ ಒಂದು ಫಿಫ್ಟಿ ತಗೊಳ್ತೀವಿ. ಹಾಗೆ ಇನ್ ಫಿಫ್ಟಿ ಪರ್ಸೆಂಟ್ ಅವರು ಡೇ ಒನ್ನಿಂದ ಯಾವ ರೀತಿಯಾಗಿ ಆಟವನ್ನು ಆಡ್ಕೊಂಡು ಬಂದಿದ್ದಾರೆ ಅದನ್ನು ನಾವು ಬಿಗ್ ಬಾಸ್ ಡಿಸೈಡ್ ಮಾಡ್ತೀವಿ ಅಂತಂದಾಗ ಒಂದು ಕಡೆ karthik ಅವ್ರು ಬರ್ತಾರೆ, ಮತ್ತೊಂದು ಕಡೆ ಸಂಗೀತ ಅವರು ಬರ್ತಾರೆ, ಹಾಗೂ drone prathap ಅವರೇ ಅಗೇನ್ ಮತ್ತೆ ಅವರೇ ಬರ್ತಾರೆ. ಸೊ ಟಾಪ್ ತ್ರೀನಲ್ಲಿ ಈ ಒಂದು ತ್ರೀ ಮೆಂಬರ್ಸ್ ಇರ್ತಾರೆ. ಇನ್ ಕೇಸ್ ಏನಾದರೂ ರನ್ನರ್ ಅಪ್ ಆಗಿ ವಿನ್ನರ್ ಏನಾದರೂ ಆದರೆ ಅದು ಸಂಗೀತ ಅವರು ವಿನ್ನರ್ ಆಗ್ತಾರೆ, runner up may be Karthik ಅವರು ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ Biggboss Kannada ಸೀಸನ್ ಹತ್ರ ಟ್ರೋಫಿಯನ್ನು ಗೆಲ್ಲುವಂತಹ ಸ್ಪರ್ಧಿ ಯಾರು ಅಥವಾ ಯಾರು ಗೆಲ್ಲಬೇಕು, ಯಾರಿಗೆ ಅಸಲಿ ಈ ಒಂದು ಟ್ರೋಫಿ ಸಿಗಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.